Hi all, welcome to L S U channel. ಇವತ್ತು ನಾನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ದೇವಸ್ಥಾನದ್ದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗೊತ್ತಾ? ನೋಡಿ, ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಇಡೀ ದೇವಸ್ಥಾನ ನೋಡದೆ ಇರೋರೇ ಇಲ್ಲ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ, ಲೈಟಿಂಗ್ಸ್ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ತುಂಬ ಚೆನ್ನಾಗಿತ್ತು. ತುಂಬಾ ರಶ್ ಇರುತ್ತೆ ದೀಪಾವಳಿಯಲ್ಲಂತೂ. ಅಲ್ಲಿ ದೇವಸ್ಥಾನ ಅಂತೂ ಫುಲ್ಲು ರಶ್ ಇರುತ್ತೆ. ಪ್ರತಿ ಸಲನೂ ಒಂದೊಂದು ಹಬ್ಬಕ್ಕೆ ಒಂದೊಂದು ರೀತಿಯಲ್ಲಿ ಇಲ್ಲಿ ಹೂವಿನ ಅಲಂಕಾರ ಆಗಿರ್ಬೋದು, ತರಕಾರಿಗಳಿಂದ ಅಲಂಕಾರ ಆಗಿರ್ಬೋದು, ಮತ್ತು ಹಣ್ಣುಗಳಿಂದನೂ ಕೂಡ ಅಲಂಕಾರ ಮಾಡ್ತಾರೆ. ಪ್ರತಿ ಸಲನೂ ಕೂಡ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಡಿಫ್ರೆಂಟಾಗಿರುತ್ತೆ. ಅಲಂಕಾರ ನೋಡೋಕ್ಕೂ ಕೂಡ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ದೇವಸ್ಥಾನದ ಒಳಭಾಗದಲ್ಲಿರುವಂತಹ ವಿಡಿಯೋ ನಾನಿವಾಗ ನಿಮಗೆ ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಒಮ್ಮೆ ಆದರೂ ನೀವು ದರ್ಶನ ಮಾಡಿ ಶ್ರೀ ಮಹದೇಶ್ವರ ಸ್ವಾಮಿನ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಹೋಗಬೇಕಾದ್ರೆ ಕೂಡ ನಿಮಗೆ ಆಧಾರ್ ಕಾರ್ಡ್ ಇದ್ದರೆ ಏಜ್ ಆಗಿರೋರಿಗೆ ಫ್ರೀ ಡೈರೆಕ್ಟ್ ಎಂಟ್ರಿ ಇರುತ್ತೆ.
ಇಲ್ಲಿ ತುಂಬ ರೀತಿಯ ರಥೋತ್ಸವಗಳು ನಡೆಯುತ್ತೆ. ಚಿನ್ನದ ತೇರಾಗಿರಬಹುದು, ಬೆಳ್ಳಿ ರಥೋತ್ಸವ ಆಗಿರ್ಬೋದು, ಹಾಗೆ ಹುಲಿ ವಾಹನನೂ ಕೂಡ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಹರಕೆ ಹಾಕ್ಕೊಂಡಿರೋರು ಹರಕೆ ತೀರಿದ ನಂತರ ಈ ರಥೋತ್ಸವಗಳನ್ನ ಮಾಡ್ತಾರೆ. ತುಂಬ ಅದ್ಭುತವಾಗಿರುತ್ತೆ. ರಥೋತ್ಸವದ ಟೈಮಿಂಗ್ಸ್ ಬಂದು ಏಳುವರೆಗೆಯಿಂದ ಕಮೆನ್ಸ್ ಆಗುತ್ತೆ. ಆದ್ದರಿಂದ ನೀವು ಬೇಗನೆ ಹೋಗಿ ಅಲ್ಲಿ ಟಿಕೆಟನ್ನು ತಗೊಳ್ಬೇಕು. ತಗೊಂಡ ನಂತರ ನೀವು ಅಲ್ಲೇ ಅವರು ಕಳಶನ ಮತ್ತು ತಟ್ಟೆಯನ್ನು ಕೊಡ್ತಾರೆ. ಅದರಲ್ಲಿ ಇಟ್ಕೊಂಡು ನೀವು ಚಿನ್ನದ ತೇರಿನ ರಥೋತ್ಸವದ ಮುಂಭಾಗ ನಿಂತ್ಕೊಬೇಕಾಗತ್ತೆ. ಅದು ಏಳುವರೆಗೆ ಕಮೆನ್ಸ್ ಆಗುತ್ತೆ. ಅದರಿಂದ ಸೊ ನೀವು ಟೈಮಿಂಗ್ಸ್ನ ಖಂಡಿತವಾಗ್ಲೂ ಒಂದು ಸಲ ಚೆಕ್ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ನೀವು ಅಲ್ಲಿರಬೇಕು. ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದ ಸುತ್ತ ಒಂದು ರೌಂಡು ಬರುತ್ತೆ ರಥೋತ್ಸವ. ಆಗ ತುಂಬಾ ಕ್ರೌಡ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ದೀಪಾವಳಿ ಹಬ್ಬದ ಸ್ಪೆಷಲ್ ಅಂತೂ ನೀವು ನೋಡಬೇಕು. ಎಲ್ಲೆಲ್ಲೂ ಕೂಡ ದೀಪಾಲಂಕಾರಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ. ಮತ್ತು ನನಗೆ ಈ ವಿಡಿಯೋ ಮಾಡುವಾಗ ನನಗೆ ಒಂದು ಏನು ಅನ್ನಿಸ್ತಾ ಇತ್ತು ಅಂತ ಹೇಳಿದ್ರೆ, ಕ್ರೌಡು ಇರುವಾಗ ನಾವು ಮಾದಪ್ಪನ ದರ್ಶನ ಮಾಡುವಾಗ ಕೆಲವ್ರಿಗೆ ನೀಟಾಗಿ ದೇವ್ರ ದರ್ಶನ ಆಗಿರಲ್ಲ. ಸೊ ಅದರಿಂದ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಂದು ಕೂಡ ನಿಧಾನವಾಗಿ ತೋರಿಸ್ತಾ ಇರೋದು ನಾನು. ಇಲ್ಲಾಂದರೆ ಫಾಸ್ಟ್ ಫಾಸ್ಟಾಗಿ ತೋರಿಸಿದ್ರೆ ನಿಮಗೆ ಈ ರೀತಿ ನಾವು ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋ ಟೈಮಲ್ಲಿ ನೋಡೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ಮಾಡಿ ತೋರಿಸ್ತಾ ಇರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ.
ಮತ್ತು ಇಲ್ಲಿ ಪ್ರತಿಯೊಂದು ಹೂಗಳನ್ನು ಕೂಡ ಬಳಸಿ ಕಲರ್ಫುಲ್ಲಾಗಿ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವಿ ಅಲ್ವಾ, ತುಂಬ ಹೈಲೈಟ್ ಆಗಿದೆ ಎಲ್ಲ ಕಲರ್ಸ್ ಹೂಗಳು ಕೂಡ. ಮಾದಪ್ಪನ ಸನ್ನಿಧಿಗೆ ಬಂದವರು ಇದನ್ನು ಖಂಡಿತವಾಗ್ಲೂ ಕಣ್ಣು ತುಂಬ್ಕೊತಾರೆ ಅಂತ ಹೇಳಬಹುದು. ತುಂಬ ಅದ್ಭುತವಾಗಿದೆ ಡೆಕೋರೇಷನ್ ಅಂತೂ. ಒಂದೊಂದು ಸಲ ಒಂದೊಂದು ಇರುತ್ತೆ ಅಂತ ಹೇಳ್ತಾ ಇದ್ನಲ್ವ. ಒಂದೊಂದು ಸಲ ತರಕಾರಿಯಿಂದ ಮಾಡ್ತಾರೆ, ಒಂಥರ ಹಣ್ಣಿಂದನೂ ಮಾಡ್ತಾರೆ. ಇದು ಇವತ್ತು ಹೂವಿನ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಒಳಗಡೆ ಗರ್ಭಗುಡಿ ಒಳಗಡೆ ಯಾರಿಗೂ ಕೂಡ ಪ್ರವೇಶ ಇರೋದಿಲ್ಲ. ಅಲ್ಲಿನ ಸ್ಟಾಫ್ಸ್ ಬಿಟ್ಟರೆ ಇನ್ಯಾರಿಗೂ ಕೂಡ ಅಲೋ ಮಾಡೋದಿಲ್ಲ. ನೋಡಿ ದೇವರು ಎಷ್ಟು ಚೆನ್ನಾಗಿ ನಮ್ಮ ಮಾದಪ್ಪನ ದರ್ಶನ ಆಗ್ತಾಯಿದೆ ಅಂತ. ನೀವು ಕೂಡ ದರ್ಶನ ಮಾಡಿಕೊಂಡು, ಹಾಗೆ ಯಾರೆಲ್ಲ ಈ ಟೆಂಪಲ್ಗೆ ಹೋಗಿದ್ದೀರಾ, ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಒಂದು ಕಮೆಂಟ್ ಹಾಕಿ. ನೀವು ಕೂಡ ಈ ಸ್ಥಳದ ಒಂದು ಅದ್ಭುತವಾದ ವಿಡಿಯೋನ ನೋಡ್ತಾ ಇದ್ದೀರಾ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೇವಸ್ಥಾನಕ್ಕೆ ಬರುವಾಗ ಪ್ರತಿಯೊಬ್ಬರು ಕೂಡ ಉಗೆ ಮಾದಪ್ಪ ಅಂತ ದೇವರ ಒಂದು ನಾಮಸ್ಮರಣೆನ ಮಾಡಿಕೊಂಡು ಬರ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಹೋಗಿ ಅಲ್ಲಿ ಒಂದು ದಿನ ಇದ್ದು ನೀವು ದೇವರ ದರ್ಶನ ಮಾಡ್ಕೊಂಡು ಬನ್ನಿ, ಆಗ ನಿಮಗೆ ಆ ಸ್ಥಳದ ಮಹಿಮೆ ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ, ಹಾಗೆ ನಿಮ್ಮ ಅನುಭವವನ್ನು ನೀವು ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ದೀಪಾರಾಧನೆ ಅಂದರೆ ದೀಪಾವಳಿಯಲ್ಲಿ ಮತ್ತು ರಥೋತ್ಸವ ನಡೆಯುತ್ತೆ. ದೊಡ್ಡ ರಥೋತ್ಸವನೂ ಕೂಡ ಯುಗಾದಿ ಟೈಮಲ್ಲಿ ನಡೆಯುತ್ತೆ. ಹಾಗೆ ನೀವು ಅಲಂಕಾರ ಮಾಡಿರುವಾಗ ನೀವು ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ವಿಸಿಟ್ ಮಾಡೋದನ್ನ ಮರಿಬೇಡಿ. ಹೊರಗಡೆ ನೋಡಿ, ಬೆಳ್ಳಿ ಅಲಂಕಾರದಲ್ಲಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವ. ಹೊರಗಡೆ ಇರುವ ದೇವರುಗಳು ಕೂಡ ವಿಗ್ರಹಗಳಿಗೂ ಕೂಡ ನೀಟಾಗಿ ಅಲಂಕಾರನ ಮಾಡಿದ್ದಾರೆ. ಮತ್ತು ಇಲ್ಲಿ ರಥೋತ್ಸವದ ಸ್ಪೆಷಲ್ ಜೊತೆಗೆ ಇನ್ನೊಂದು ಹೇಳಬೇಕಂದ್ರೆ ದಾಸೋಹನೂ ಕೂಡ ಇಲ್ಲೇ ಇದೆ ನಿಮಗೆ. ಬೆಳಗ್ಗೆ ಹಾಗೂ ಮಧ್ಯಾಹ್ನದ ಟೈಮಲ್ಲಿ ನಿಮಗೆ ಇಲ್ಲಿ ದಾಸೋಹ ನಡೆಯುತ್ತೆ. ಅದು ಕೂಡ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಿಸ್ ಮಾಡದೆ ನೀವು ಕೂಡ ಸ್ವೀಕರಿಸಿ ಅಂತ ಹೇಳ್ತೀನಿ. ಮತ್ತು ಹಾಗೆಯೇ ನೋಡಿ, ಪ್ರತಿಯೊಂದು ರಸ್ತೆಗಳಲ್ಲೂ ಕೂಡ ದೀಪಾಲಂಕಾರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನೀವು ಇಲ್ಲೇ ಸ್ಟೇ ಮಾಡಬೇಕು ಅಂತಂದರೆ ಮುಂಚಿತವಾಗಿ ನೀವು ರೂಮ್ನ ಬುಕ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ತುಂಬ ಕ್ರೌಡ್ ಇರೋ ದಿನ ಮಾತ್ರ ರೂಮ್ನ ಮುಂಚಿತವಾಗಿ ಬುಕ್ ಮಾಡ್ಕೊಬೇಕಾಗುತ್ತೆ. ಅಥವಾ ಕ್ರೌಡ್ ಇಲ್ಲದೆ ಇರೋ ಟೈಮು ನೀವು ಯಾವಾಗ ಬಂದರೂ ಕೂಡ ಇಲ್ಲಿ ತುಂಬಾ ಆನ್ ರೂಮ್ಗಳು ಅವೈಲೇಬಲ್ ಇರುತ್ತೆ. ಆನ್ಲೈನಲ್ಲೂ ಕೂಡ ನೀವು ಮಾಡ್ಕೊಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ಇಲ್ಲಿ ಬೆಟ್ಟದ ಮೇಲೆ ದೇವರದ್ದು ಒಂದು ಸ್ಟ್ಯಾಚು ಕೂಡ ಮಾಡಿದ್ದಾರೆ. ಅದಂತೂ ತುಂಬಾ ಚೆನ್ನಾಗಿದೆ. ಆದರೆ ಸದ್ಯಕ್ಕೆ ಅಲ್ಲಿ ಪ್ರವೇಶ ಇಲ್ಲದೆ ಇರೋದ್ರಿಂದ ದೂರದಲ್ಲೇ ನಿಮಗೆ ಅದು ನೀಟಾಗಿ ಕಾಣಿಸುತ್ತೆ. ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿಂದ ಸ್ವಲ್ಪ ದೂರದಲ್ಲೇ ನಿಮಗೆ ನಾಗುಮಲೆ ಅಂತ ಮತ್ತೊಂದು ದೇವಸ್ಥಾನ ಇದೆ. ಅದನ್ನು ಕೂಡ ಟೈಮ್ ಇದ್ದರೆ ಖಂಡಿತವಾಗ್ಲೂ ನೀವು ಹೋಗಿ ದರ್ಶನ ಮಾಡಿ. ಅದ್ರ ವಿಡಿಯೋನು ನಾನು ನೆಕ್ಸ್ಟು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಅಲ್ಲಿ ಸ್ಟ್ಯಾಚ್ಯೂನ ಕೂಡ ಎಷ್ಟು ಚೆನ್ನಾಗಿ ದೀಪಾಲಂಕಾರ ಮಾಡಿದ್ದಾರೆ ಅಂತ.
ತುಂಬ ಅದ್ಭುತವಾಗಿರುತ್ತೆ. ಎಲ್ಲ ಕಡೆ ಶಿವನ ಒಂದು ಸ್ಟ್ಯಾಚು ನೋಡೇ ನೋಡಿರ್ತೀರ, ಆದರೆ ಈ ರೀತಿಯಲ್ಲಿ ಹುಲಿ ವಾಹನದ ಮೇಲೆ ಮಾದಪ್ಪನ ನೋಡೋದಂತೂ ತುಂಬಾ ಅದ್ಭುತ ಅಂತ ಹೇಳ್ಬೋದು ಅಲ್ವಾ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you all.